ಹೊಸದುರ್ಗ ತಾಲೂಕು ಹನುಮಂತಪುರ ಗ್ರಾಮದಲ್ಲಿ ಬಲವಂತದ ಮತಾಂತರ ಪ್ರಯತ್ನ ನಡೆದಿರುವುದಾಗಿ ಆರೋಪ ಕೇಳಿಬಂದಿದೆ. ಬಡತನ, ಆರೋಗ್ಯ ಹಾಗೂ ಹಣದ ಆಮಿಷ ತೋರಿಸಿ ಜನರನ್ನ ಮತಾಂತರಕ್ಕೆ ಪ್ರೇರೇಪಿಸುತ್ತಿದ್ದ ಮಂಜುನಾಥ್ ಎಂಬ ವ್ಯಕ್ತಿಯನ್ನ ಶ್ರೀರಾಂಪುರ ಬಜರಂಗದಳದ ಕಾರ್ಯಕರ್ತರು ಮತ್ತು ಸ್ಥಳೀಯರು ತಡೆದು ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ಕಷ್ಟ ಬಿದ್ದಿದ್ರೆ ಯಾಕೆ ಮಾಡಿ ಇಂಥ ಇಂಥ ಕೆಲಸ ಯಾಕೆ ಮಾಡ್ತಿದ್ದೆ ಗುರು? ಧರ್ಮ ತಲೆಡೆ ಕೆಲಸ ಇದು.
ಹೌದು.
ಧರ್ಮನ ತಲೆಡೆ.
ಹೌದು ಸರ್.
ನೀನೊಬ್ಬ ಎಜುಕೇಟೆಡ್ ಆಗಿ ಮಂಜುನಾಥ ಸ್ವಾಮಿ ಹೆಸರು ಇಟ್ಕೊಂಡು ಇಂಥ ಹಲ್ಕ ಕೆಲಸ ಯಾವತ್ತೂ ಮಾಡಬಾರ್ದು, ಆಯ್ತಾ? ಯಾವ್ದು ಹಲ್ಕ ಕೆಲಸ ಇದು? ಹಲ್ಕ ಕೆಲ್ಸ ಇದು. ಇಂಥ ಹಲ್ಕ ಕೆಲಸ ಮಾಡಬಾರ್ದು ನೀನು. ಆಯ್ತಾ? ಇದು ಒಳ್ಳೇದಲ್ಲ ಇದು, ಆಯ್ತಾ? ಹಾ. ನಡ್ರಿ ಸರ್, ಸ್ಟೇಷನ್ ಕರ್ಕೊಂಡು ನಡ್ರಿ ಸರ್. ಏ ಬರ, ಏ ದರ್ಶಿ ಬರ್ರಿ, ಸ್ಟೇಷನ್ ಬರ್ರಿ ಬರ್ರಿ. ಇವ್ರು ಯಾರೋ ಬಡವರು ಬಗ್ರು ಗೊತ್ತಿಲ್ಲ ಅಮಾಯಕರನ್ನ
ಶ್ರೀರಾಂಪುರ ಬಜರಂಗದಳದ ಜಗದೀಶ್ ರಾಮಯ್ಯ ಹೇಳುವಂತೆ ಧರ್ಮ ರಕ್ಷಣೆಯ ವಿಚಾರದಲ್ಲಿ ಸ್ಥಳ ಮುಖ್ಯವಲ್ಲ, ಧರ್ಮ ಉಳಿಸೋದು ಮುಖ್ಯ. ಕಾನೂನುಬದ್ಧವಾಗಿ ಕ್ರಮ ಕೈಗೊಂಡಿದ್ದೇವೆ ಎಂದಿದ್ದಾರೆ. ಘಟನೆ ನಂತರ ಗ್ರಾಮದಲ್ಲಿ ಬಜರಂಗದಳ ಘಟನಾ ಸ್ಥಾಪನೆಗೂ ಕಾರ್ಯಕರ್ತರು ಮುಂದಾಗಿದ್ದು, ಮುಂದಿನ ದಿನಗಳಲ್ಲಿ ಮತಾಂತರ ಪಡೆಯಲು ಹಿಂದೂ ಯುವಕರ ಪಡೆ ರಚನೆ ಮಾಡುವ ನಿರ್ಧಾರ ಕೈಗೊಂಡಿದ್ದಾರೆ.
ಹೇಳಿ ಸರ್, ಅದೇನು ಹೇಳಿ ಸರ್, ಎಕ್ಸ್ಪ್ಲನೇಷನ್ ಹೇಳಿ. ಅಲ್ಲ ಸರ್, ನೀವು ಒಂದ್ ನಿಮಿಷ ಹೇಳ್ತಾಡ್ರಿ. ಮಂಜುನಾಥ ಅಂತ ಮಂಜುನಾಥನ ಆ ಪುಣ್ಯಾತ್ಮ ನಮ್ಮ ಪರಮದೈವ, ಆ ತರ ದೇವ್ರ ಹೆಸರಿಟ್ಕೊಂಡು ನೀವು ನಮ್ಮ ಧರ್ಮದ ವಿರುದ್ಧವಾಗಿ ಕ್ರಿಶ್ಚಿಯನ್ ಮತದ ಪರವಾಗಿ ಪ್ರಚಾರ ಮಾಡಕ್ ಬಂದಿರಲ್ಲ, ನಿಮಗೆ ನಾಚಿಕೆ ಆಗ್ಬೇಕು. ನೀವೊಬ್ರು ಎಜುಕೇಟೆಡ್ ಆಗಿ ಏನು ಓದಿರಿ ನೀವು? ಹಾ? ಮತ್ತೆ ಟಿಪ್ ಟಾಪ್ ಇನ್ಸರ್ಟ್ ಮಾಡ್ಕೊಂಡು ಟಿಪ್ ಟಾಪ್ ಬಂದಿರ ಕಾರಲ್ಲಿ. ಇವೆಲ್ಲ ಯಾರು ಕೊಡ್ತಾರೆ ಸವಲತ್ತು ನಿಮ್ಗೆ? ನಿಮ್ ಕ್ರಿಶ್ಚಿಯನ್ ಮಿಷನರಿ ಕೊಡ್ತಾರೆ ನಿಮಗೆ. ಕ್ರಿಶ್ಚಿಯನ್ ಮಿಷನರಿ ಕೊಡ್ತಾರೆ ನಿಮ್ಗೆ.
ಹೌದು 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 ಹೌದು.
ಒಂದ್ ಒಬ್ರನ್ನ ಒಬ್ರನ್ನ ಕನ್ವರ್ಟ್ ಮಾಡ್ರಿ, ಎಷ್ಟು ಕೊಡು, ಎಷ್ಟು ಸಿಗುತ್ತೆ ನಿಮ್ಗೆ? ಎಷ್ಟು ಸಿಗುತ್ತೆ ಹೇಳಣ್ಣ, ಹೇಳಣ್ಣ, ಹ್ಞೂ ಹೇಳು.
ಏನ್ ಕೆಲಸ ಮಾಡೋದು ಪ್ರಾಪರ್ ನೀವು?